हरे राम गुह्मा गुरुर गुरुर्देवो गुरु महेश्वरः महेश गुरस्पर ब्रह्म तस्मै श्री गुरवे नमः, नमः शिवाय सांबा सगना आजा ससुन बे सनंदि ने सगंगा आजा नमो नमः आपदाम अपहर्तारम् दातारम् सर्वसंपदां लोकाभिरामं श्रीरामं भुजो भुजो नमः बेहाव ಆರಂಭದಲ್ಲಿ ಬ್ರಹ್ಮಕಲಶದ ಕೈಂಕರ್ಯವನ್ನು ಕೈಗೊಂಡ ಈ ಸ್ಥಳದ ಅಧಿಷ್ಠಾದ್ರಿ ದೇವತೆಯಾದ ಸದಾಶಿವರನ್ನು ಹೃದಯೇನ ಸ್ಮರಿಸ್ತೇವೆ ನಿಮ್ಮ ಸೇವೆಯನ್ನು ಕೈಗೊಂಡು ಸುಪ್ರೀತನಾದ ಆ ಸದಾಶಿವ ನಿಮ್ಮೆಲ್ಲರನ್ನೂ ಚಿರಕಾಲ ಸುಖವಾಗಿ ಇಟ್ಟಿರಲಿ ಈ ಪ್ರದೇಶಕ್ಕೆ ಕಾಲಕಾಲಕ್ಕೆ ಒಳ್ಳೆಯ ಮಳೆ ಬೆಳೆಗಳು ನೆಮ್ಮದಿ ಇರುವಂತ ನೋಡಿಕೊಳ್ಳಲಿ ಎಂಬುದಾಗಿ ಪ್ರಾರ್ಥಿಸ್ತೇವೆ ಸದಾಶಿವ ತುಂಬ ವಿಶಿಷ್ಟವಾದ ಒಂದು ನಾಮಧೇಯ ಅದು ಶಿವ ಎಂದರೆ ಶುಭ ಎಂತ ಅರ್ಥ ಸದಾಶಿವ ಅಂದರೆ ಯಾವಾಗಲೂ ಶುಭ ಅನವರತವಾಗಿ ಶುಭ ಅಹೋರಾತ್ರ ಬಾರಿ ಇಡೀ ತಿಂಗಳಿಡಿ ವರ್ಷ ಇಡೀ ಜೀವನ ಇಡೀ ಯುಗ ಯುಗಗಳ ಕಾಲ ತಡೆ ಇಲ್ಲದೆ ಅಶುಭದ ಪ್ರವೇಶ ಇಲ್ಲದೆ ಶುಭ ಶುಭವನ್ನು ಉಂಟು ಮಾಡ್ತಕ್ಕಂಥವನು ಅಂತವನು ಸದಾಶಿವ ಈ ಭೂಮಿಯಲ್ಲಿ ಅದು ತುಂಬಾ ದುರ್ಲಭ ಈ ಭೂಮಿಯಲ್ಲಿ ನಿತ್ಯ ಶುಭ ಅಂತ ಎಲ್ಲಿದ್ದ ಹೇಳಿ ಮಧ್ಯಾಹ್ನಕ್ಕೆ ಊಟ ಮಾಡಿದ್ರೆ ಸಾಯಂಕಾಲಕ್ಕೆ ಹಸಿವಾಗ್ತದೆ ಹಗಲು ಬೆಳಕಿದ್ರೆ ರಾತ್ರಿ ಕತ್ತಲಾಗ್ತದೆ ಒಮ್ಮೆ ಬಿಸಿಲಿದ್ರೆ ಒಮ್ಮೆ ಮಳೆ ಬರ್ತದೆ ಒಮ್ಮೆ ಬದುಕಿದ್ರೆ ಮತ್ತೊಮ್ಮೆ ಸಾವು ಬರ್ತದೆ ಏನನ್ನು ತೆಗೆದುಕೊಂಡ್ರೂ ಕೂಡ ಅದು ಸ್ಥಿರ ಅಲ್ಲ ಯಾವ ಶುಭವೂ ಕೂಡ ಇಲ್ಲಿ ಸ್ಥಿರ ಅಲ್ಲ ಶುಭವೆಲ್ಲವೂ ನಶ್ವರ ಈ ಲೋಕದಲ್ಲಿ ಭೋ ಲೋಕದಲ್ಲಿ ಎಲ್ಲ ಶುಭವೂ ಕೂಡ ನಶ್ವರ ಸ್ವಲ್ಪ ಕಾಲ ಇರ್ತದೆ ಹೋಗಿಯೇ ಬಿಡ್ತದೆ ಲಕ್ಷ್ಮೀ ಸ್ತೋಯ ಭಂಗ ಚಪಲ ಶಂಕರಾಚಾರ್ಯರು ಹೇಳಿದ ಹಾಗೆ ಇಲ್ಲಿ ಸಿರಿ ಸಂಪತ್ತು ಶುಭ ಎನ್ನುವಂಥದ್ದು ಅಲೆ ಎದ್ದ ಹಾಗೆ ಅಲ್ಲೇ ಬಿದ್ದ ಹಾಗೆ ಇರೋದಿಲ್ಲ ಸ್ಥಿರವಾಗಿ ಅದು ಅಂತ ಹಾಗಿರುವಾಗ ಇಂತಹದ್ದೊಂದು ದೇವರ ಕೃಪೆ ಇದ್ರೆ ದೀರ್ಘ ಸುಖವನ್ನು ದೀರ್ಘ ಶುಭವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ ವಿಚಿತ್ರ ಅಂದ್ರೆ ಈ ಹೆಸರು ಬೇರೆ ಯಾವ ದೇವರಿಗೂ ಇಲ್ಲ ಮೂವತ್ತ್ ಮೂರು ಕೋಟಿ ದೇವತೆಗಳ ಪೈಕಿಯಲ್ಲಿ ಸದಾಶಿವ ಎಂದು ಕರೆಯಲ್ಪಡುವ ಅಥವಾ ಈ ಅರ್ಥದಲ್ಲಿ ಕರೆಯಲ್ಪಡುವ ಇನ್ನೊಂದು ದೇವರಿಲ್ಲ ಶಿವರೊಬ್ಬನೇ ಹಾಗೆ ಕರೆಯಲ್ಪಡ್ತಕ್ಕಂಥವನು ಆದರೆ ಶಿವನ ಸ್ವರೂಪ ಸ್ಥಿತಿಯನ್ನು ನೋಡಿದರೆ ತುಂಬಾ ವಿಚಿತ್ರ ಅದು ಸ್ಮಶಾನೇಶ್ ಶ್ಮಶಾನೇಶ್ವಾಸ ನಿತ್ಯ ಸ್ಮಶಾನದಲ್ಲಿ ವಾಸ ಮಾಡ್ತಾನೆ ಅಂತ ಯಾರನ್ನು ಅಂತ ನಾವು ಕರಿತೇವೋ ಅವನ ನಿತ್ಯ ವಾಸ ಸ್ಥಾನ ಯಾವುದು ಅಂದ್ರೆ ಸ್ಮಶಾನ ಅವನ ಜೊತೆಗೆ ಇರುವವರು ಯಾರು ಅಂದ್ರೆ ಭೂತ ಪ್ರೀತಿ ಪಿಶಾಚಗಳು ಮೂರು ಗುಣಗಳಲ್ಲಿ ತ್ರಿಮೂರ್ತಿಗಳು ಒಬ್ಬೊಬ್ಬರು ಅಧಿಷ್ಠಾತ ದೇವತೆಗಳು ಒಂದೊಂದು ಗುಣಕ್ಕೆ ಸತ್ವಗುಣಕ್ಕೆ ವಿಷ್ಣು ರಜೋಗುಣಕ್ಕೆ ಬ್ರಹ್ಮ ತಮೋಗುಣಕ್ಕೆ ಶಿವ ತಮೋಗುಣದ ಅಧಿಷ್ಠಾತ ದೇವತೆ ಶಿವ ಅಂದ್ರೆ ಹಾಗಾಗಿ ಅಸುರರು ರಾಕ್ಷಸರು ಆತನ ಸೇವೆಯನ್ನು ಮಾಡ್ತಾರೆ ಆತನನ್ನು ಕುರಿತು ವಿಶೇಷವಾಗಿರ್ತಕ್ಕಂಥ ಉಪಾಸನೆಗಳನ್ನು ಮಾಡ್ತಾರೆ ಒಳ್ಳೆಯವರು ಮಾಡೋದಿಲ್ಲ ಅಂತ ಅರ್ಥ ಅಲ್ಲ ಅದಕ್ಕೆ ಅವರಿಗೆ ವಿಶೇಷವಾಗಿ ಉಪಾಸ್ಯ ಅಂತ ಆ ವರ್ಗಕ್ಕೆ ಆತ ವಿಶಿಷ್ಟವಾಗಿ ಉಪಾಸನೆ ಒಳಪಡ್ತಕ್ಕಂಥವನು ಎಂಬ ಒಂದು ಅಭಿಪ್ರಾಯದಲ್ಲಿ ಹೇಳಿರ್ತಕ್ಕಂಥದ್ದು ಹಾಗೆ ಅವರು ಆತನ ಸೇವೆಯನ್ನು ಮಾಡ್ತಾರೆ ಇನ್ನು ಆತನ ಅಲಂಕರಣ ಗಮನಿಸಿದ್ರೆ ಮೈಗೆಲ್ಲ ಚಿತೆಯ ಭಸ್ಮವನ್ನು ಲೇಪನ ಮಾಡ್ಕೊಳ್ತಾನೆ ತನ್ನ ಭಕ್ತರ ಚಿತೆಯ ಭಸ್ಮವನ್ನು ಮೈಗೆಲ್ಲ ಲೇಪನ ಮಾಡಿಕೊಳ್ತಾನೆ ಕೊರಳಲ್ಲಿ ಕೈಗಳಲ್ಲಿ ಹಾವುಗಳು ತಲೆಬರುಡುಗಳ ಮಾಲೆ ಕಪಾಲಗಳ ಮಾಲೆ ಕಪಾಲಿ ಅಂತ ಕರೀತಾರೆ ಸೇವಿಸುವುದು ವಿಷವನ್ನು ಕಾಲಕೂಟ ವಿಷಯವನ್ನು ಅವನು ಸೇವಿಸುವಂಥದ್ದು ಹಾಗಾಗಿ ಸುತ್ತ ನೋಡಿದ್ರೆ ಸ್ಮಶಾನ ಶರೀರ ನೋಡಿದ್ರೆ ಎಲ್ಲ ಈ ರೀತಿಯ ಅಮಂಗರದ ವಸ್ತುಗಳು ಒಳಗೆ ತಕ್ಕೊಳ್ಳುವಂಥದ್ದು ವಿಷವನ್ನು ಹೇಗಪ್ಪ ಇಲ್ಲಿ ಎತ್ತ ನೋಡಿದ್ರೆ ಅತ್ತ ಎಲ್ಲೂ ಶಿವವೇ ಕಾಣದ ಶಿವನಲ್ಲಿ ಎಲ್ಲ ಅಶುಭವೇ ಕಾಣ್ತದಲ್ಲ ಅಂತಂದ್ರೆ ಅದೆಲ್ಲ ಮೇಲ್ನೋಟಕ್ಕೆ ಅದು ಶಿವನದ್ದೇ ಒಂದು ಪಾಠ ಏನಂದರೆ ಹೊರಗಿನಿಂದ ನೋಡಿ ಒಂದು ವಸ್ತುವಿನ ಬಗ್ಗೆ ವ್ಯಕ್ತಿಯ ಬಗ್ಗೆ ತೀರ್ಮಾನಕ್ಕೆ ಬರಬಾರದು ಇವತ್ತಿನ ಕಾಲ ಎಂಥದ್ದು ಅಂದರೆ ರ್ಯಾಪರ್ ಚೆನ್ನಾಗಿದ್ದರೆ ಆಯ್ತು ಅಂತ ಮೇಲಿನ ಕವರ್ ಇದೆಯಲ್ಲ ಅದು ಚೆನ್ನಾಗಿದ್ದರೆ ಆಯ್ತು ಅಂತ ಯಾಕೆಂದ್ರೆ ಶರೀರ ಇರೋದು ಕೂಡ ಹಾಗೆ ನೋಡಿ ಅಂತ ಮೇಲಿಂದ ತುಂಬ ಚೆನ್ನಾಗಿರ್ತದೆ ಶರೀರ ಈ ಶರೀರದ ರ್ಯಾಪರ್ ಇದೆಯಲ್ಲ ಚರ್ಮ ತುಂಬ ಚೆನ್ನಾಗಿದ್ದರೂ ಮುಗಿತು ಆ ಚರ್ಮ ಚೆನ್ನಾಗಿಟ್ಕೊಳ್ಲಿಕ್ಕೆ ಎಷ್ಟೆಲ್ಲ ಖರ್ಚು ಎಷ್ಟೆಲ್ಲ ಶ್ರಮ ಎಂತೆಲ್ಲ ಅದಕ್ಕೆ ಮಾಡೋ ಪ್ರಯತ್ನಗಳು ನೋಡಿದರೆ ಆಶ್ಚರ್ಯ ಆಗ್ತದೆ ಒಳಗೆ ಚೆನ್ನಾಗಿಟ್ಕೊಳ್ಬೇಕು ಅನ್ನೋ ಬಗ್ಗೆ ಆ ಪ್ರಯತ್ನ ಕಾಣಿಸೋದಿಲ್ಲ ಚರ್ಮಕ್ಕೆ ಮಾತ್ರ ತುಂಬ ಗಮನ ಕೊಡುವಂಥದ್ದು ಅಂತ ಆ ಮೇಲನ ಬಂದು ಹೊದಕ್ಕೆ ಏನು ತೆರೆದ್ರೆ ಮತ್ತೆಲ್ಲ ಭಯಂಕರವೇ ಅದರೊಳಗಿರುವಂಥದ್ರಲ್ಲಿ ಇಷ್ಟಪಟ್ಟು ನೋಡುವಂಥದ್ದು ಮುಟ್ಟುವಂಥದ್ದು ಯಾವುದು ಇಲ್ಲ ರಕ್ತವು ಮಾಂಸವೋ ಕೊಬ್ಬು ಅಥವಾ ಮೂಳೆಯೋ ಯಾವುದು ಶುಭ ಹೇಳಿ ಯಾವುದು ಶುಭ ಹೇಳಿ ಪೂರ್ತಿ ಅಶುಭ ಮೇಲೆ ರಾಪರು ಮಾತ್ರ ಮೇಲ್ನೋಟಕ್ಕೆ ಶುಭವಾಗಿರ್ತಕ್ಕಂಥದ್ದು ನಮ್ಮ ಶರೀರ ಹಾಗಾಗಿ ನಮ್ಮ ಸ್ವಭಾವ ಕೂಡ ಹಾಗೆ ಇದೆ ಒಳಗೆ ವಸ್ತು ಹೇಗೆ ಬೇಕಾದ್ರೂ ಇರಲಿ ಹೊರಗಿನಿಂದ ಚಂದದ ಅದಕ್ಕೆ ಒಂದು ಹೊದಿಕೆ ಅದನ್ನು ಮಾಡಿದ್ರಾಯ್ತು ಒಳ್ಳೆ ಜಾಹೀರಾತು ಕೊಟ್ಟರೆ ಆಯ್ತು ಅದಕ್ಕೆ ಆ ವಸ್ತುವಿಗೆ ನಿಜವಾಗಿ ಅದನ್ನು ತಯಾರು ಮಾಡಲಿಕ್ಕೆ ಏನು ಖರ್ಚಾಗಿರ್ತದೋ ಅದರ ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಜಾಹೀರಾತಿಗೆ ಖರ್ಚು ಮಾಡು ಸುಳ್ಳೇ ಹೇಳು ಅದು ಹೇಳುವರಿಗೂ ಗೊತ್ತಿರ್ತದೆ ಕೇಳುವರಿಗೂ ಗೊತ್ತಿರ್ತದೆ ಸುಳ್ಳು ಅಂತ ಆದ್ರೆ ಹೇಳ್ತಾ ಇರುವಂತದ್ದು ಕೇಳ್ತಾ ಇರುವಂತದ್ದು ಮತ್ತೆ ಮತ್ತೆ ಹೇಳುವಂಥದ್ದು ಬಂದ ಜಾಹೀರಾತೆ ಮತ್ತೆ ಮತ್ತೆ ಬರ್ತಾ ಇರ್ತದೆ ಇಂತಹ ಕಾಲದಲ್ಲಿ ನಾವಿದ್ದವೇ ಅಂತ ಆದ್ರೆ ಶಿವ ಹೇಗೆ ಅಂದರೆ ಶಿವನದ್ದು ಜಾಹೀರಾತಿ ಇಲ್ಲ ಶಿವ ಅವರು ಎಲ್ಲೋ ಬೆಟ್ಟದ ಮೇಲೆ ವಾಸ ಮಾಡ್ತಾನೆ ಜನಗಳ ಮಧ್ಯೆ ಅವನು ತಾನಾಗಿ ಬರೋದಿಲ್ಲ ನಾನು ಕಳೆದ್ರೆ ಅವನು ಬರ್ತಾನೆ ಆ ಮಾತು ಬೇರೆ ಅಂತ ಮೇಲ್ನೋಟಕ್ಕೆ ಅಮಂಗಲ್ಯಂ ಶೀಲಂ ತವ ಭವತು ನಾಮೈವ ಮಖಿಲಂ ಪುಷ್ಪದಂತ ಹೇಳುವಂಥದ್ದು ಶಿವ ಮಾನಸ ಸ್ತೋತ್ರದಲ್ಲಿ ಅಮಂಗಲ್ಯಂ ಶೀಲಂ ನಿನ್ನ ಶೀಲ ತುಂಬಾ ಅಮಂಗಲ್ಯ ತವ ಭೌತು ನಾಮೈವ ಮಖಿಲಂ ಎಲ್ಲವೂ ನೀನು ಹುಟ್ಟಿದ್ದು ತೊಟ್ಟಿದ್ದು ರಕ್ತ ತೊಟ್ಟಿಕ್ಕುವ ಗಜಚರ್ಮವನ್ನು ನೀನು ಧಾರಣೆ ಮಾಡ್ತೀಯ ಎಲ್ಲವೂ ಅಶುಭವಾಗಿ ಕಾಣ್ತದೆ ಆದರೆ ತಥಾಪಿ ಸ್ಮರ್ತೃಣ ವರದ ಪರಮಂ ಮಂಗಲಮಸಿ ನನ್ನ ಹೆಸರೆತ್ತಿದ್ರೆ ಸಾಕು ಅವರಿಗೆ ಆಗ್ತದೆ ನಿನ್ನ ಸ್ಮರಣೆ ಮಾಡಿದರೆ ಸಾಕು ಅಂತ ತದಾಪಿ ಸ್ಮರ್ತೃಣ ಎನ್ನುವಾಗ ಬಾಯಿ ಬಿಟ್ಟು ಹೇಳಬೇಕು ಅಂತ ಕೂಡ ಇಲ್ಲ ಅಂತ ಮನಸ್ಸಿನಲ್ಲಿ ಸ್ಮರಿಸಿದ್ರು ಕೂಡ ಸಾಕು ಅಂತ ಅಶುಭ ಪರಿಹಾರ ಆಗ್ತದೆ ಶುಭ ಆಗ್ತದೆ ಅಂದರೆ ನೀವು ಕೇವಲ ಹೊರನೋಟದಿಂದ ಒಂದು ವ್ಯಕ್ತಿಯನ್ನು ವಸ್ತುವನ್ನು ಅಳಿಬಾರದು ಒಳಹೊಕ್ಕು ನೋಡಬೇಕು ಅದೇನು ಅಂತ ಆ ಪಾಠ ಶಿವನದ್ದು ಎಂಬುದಾಗಿ ನಾವು ಭಾವಿಸುವಂಥದ್ದು ಒಳಹೊಕ್ಕು ನೋಡಿದರೆ ಅವನು ಸದಾ ಶಿವ ಅನಬರತವಾಗಿ ಶಿವ ಶುದ್ಧ ಸ್ಫಟಿಕ ಸಂಕಾಶ್ ಶಿವನ ವರ್ಣನೆ ಮಾಡುವಾಗ ಸ್ಫಟಿಕದಂತೆ ಇದ್ದಾನಂತ ಒಂದು ಶುದ್ಧ ಸ್ಫಟಿಕ ಸಂಕಾಶಂ ಸ್ಫಟಿಕದಲ್ಲಿ ಏನೊಂದು ಕಲ್ಮಶ ಇರೋದಿಲ್ಲ ಸ್ಫಟಿಕ ಅತ್ಯಂತ ನಿರ್ಮಲ ಅಂತ ಕನ್ನಡಿ ಇದ್ದಾಗ ನೋಡಿಯೋದು ಅಂತ ಹಾಗೆ ಶಿವ ಅಂತ ಅವನಲ್ಲಿ ಲವಲೇಶವೂ ಕೂಡ ಕಲ್ಮಶ ಇಲ್ಲ ನಡೀ ಶರೀರ ಸ್ಫಟಿಕ ವರ್ಣವೇ ಅದು ಕೊರಳು ಮಾತ್ರ ಕಪ್ಪು ಕಂಠ ಮಾತ್ರ ಕಪ್ಪು ಅವನು ನೀಲಕಂಠ ಅಂತ ಕರೀತಾರೆ ವಿಷಕಂಠ ಅಂತ ಕರೀತಾರೆ ಕರುಳು ಯಾಕೆ ಕಪ್ಪು ಅಂದರೆ ಆ ಕಪ್ಪು ಬಿಳಿಯೇ ಇದು ಆ ಕಪ್ಪು ಕಪ್ಪಲ್ಲ ಯಾಕೆಂದ್ರೆ ಪ್ರಪಂಚವನ್ನು ಕಾಲಕೂಟದಿಂದ ವಿಷ ಕಾಲಕೂಟ ವಿಷಯದಿಂದ ಉಳಿಸಬೇಕು ಎನ್ನುವ ಸಂಕಲ್ಪದಲ್ಲಿ ತಾನು ಕುಡಿದಿದ್ದದು ಅದರ ಕುರುಹು ಅದು ಈ ಪ್ರಪಂಚದ ರಕ್ಷಣೆ ಅವನು ಮಾಡಿದ್ದು ನಮ್ಮನಲ್ಲಿ ಉಳಿಸಿದ್ದವನು ಅಂತ ಎನ್ನುವುದರ ಚಿಹ್ನೆಯಾಗಿ ಆ ಕಪ್ಪಿರ್ತಕ್ಕಂಥದ್ದು ಕಂಠೆಯ ಕಾಲಹ ಅಂತ ಶಿವನನ್ನು ಕರೀತಾರೆ ಹಾಗಾಗಿ ಅವನ ಸ್ವಭಾವ ಅವನ ಸ್ವರೂಪ ಅಷ್ಟು ದಿವ್ಯವಾಗಿದೆ ಅಷ್ಟು ನಿರ್ಮಲವಾಗಿದೆ ಮತ್ತು ಅತಿ ವಿಶಿಷ್ಟವಾಗಿರುವಂಥದ್ದು ಅಂದ್ರೆ ಯಾವಾಗಲೂ ಒಳ್ಳೇದು ಮಾಡುವಂಥದ್ದು ನಿರಂತರವಾಗಿ ಒಳ್ಳೇದು ಮಾಡುವಂಥದ್ದು ಆ ಕಾಲ ಈ ಕಾಲ ಅಂತ ಇಲ್ಲ ಮುಗಿಯಿತು ಅಂತಲೇ ಇಲ್ಲ ಅಂತ ನಿರಂತರವಾಗಿ ಶಾಶ್ವತವಾಗಿ ಶುಭವನ್ನು ಮಾಡುವಂಥದ್ದು ಅದು ಅವನ ಮೂಲ ಸ್ವರೂಪ ಅಂತದ್ದು ಹಾಗಾಗಿ ಅಂತ ದೇವತೆ ಅವನು ಅವನ ಸೇವೆಗೆ ನಿಮಗೆಲ್ಲ ಒಂದು ಅವಕಾಶ ಸಿಕ್ಕಿದೆ ಈ ಊರಿನವರಿಗೆ ಮತ್ತು ಈ ಏತರ್ಕ ಕುಟುಂಬದವರಿಗೆ ಒಂದು ವಿಶೇಷ ಅವಕಾಶ ಪ್ರಾಪ್ತ ಇತ್ತು ಶಿವನ ಸೇವೆಯದ್ದು ಅದನ್ನು ಆ ಅವಕಾಶವನ್ನ ಬಿಡಲಿಲ್ಲ ಅಂತ ಈಗ ನೋಡಿ ನಲವತ್ತೊಂದನೇ ಇಸವಿಯಲ್ಲಿ ನಲವತ್ತನೇ ಇಸುವಲ್ಲಿ ನಲವತ್ತೊಂದನೇ ಇಸುವಲ್ಲಿ ಬ್ರಹ್ಮಕರ್ಶ ಆಗಿದೆ ಅಂದ್ರೆ ಅದಕ್ಕಿಂತ ಮೊದಲು ಯಾವಾಗ ಆಗಿದೆ ಅಂತ ಗೊತ್ತಿಲ್ಲ ಎಷ್ಟೋ ಕಾಲ ಕಳೆದು ಆಗ ಆಗಿದ್ದು ಅಂತ ಹಾಗಾಗಿ ಅಲ್ಲಿಂದ ಅರವತ್ತೈದು ವರ್ಷ ಕಳೆದು ಬ್ರಹ್ಮ ಕಲಶ ಆಯಿತು ಮೊದಲಿಗಿಂತ ಉತ್ತಮ ಆಯ್ತು ಅಲ್ಲಿಂದ ಹದಿನೇಳು ವರ್ಷದಲ್ಲಿ ಬ್ರಹ್ಮ ಕಲಶ ಆಯ್ತು ಅಂದ್ರೆ ಈ ಸಮಯ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತಂದ್ರೆ ಇದು ಬೇಗ ಬೇಗ ಆಗ್ತಾ ಬರ್ತಾ ಇದೆ ಅಂತ ಶುಭದ ವೃದ್ಧಿ ನಮಗಿಲ್ಲಿ ತೋರುವಂಥದ್ದು ಅಂತ ಹಾಗಾಗಿ ಅಲ್ಲೊಂದು ಅವಕಾಶ ಸಿಕ್ಕಿದ್ದು ಇವರ ಹಿರಿಯರಿಗೊಂದು ಅವಕಾಶ ಸಿಕ್ಕಿತ್ತು ಎರಡ್ ಸಾವಿರದ ಎಂಟರಲ್ಲಿ ಒಂದು ಅವಕಾಶ ಸಿಕ್ಕಿತ್ತು ಈಗ ಮತ್ತೊಂದು ಅವಕಾಶದಲ್ಲಿ ಒಂದು ಸುವರ್ಣ ಅವಕಾಶ ಜೀರ್ಣೋದ್ಧಾರವನ್ನೇ ಮಾಡಿ ಸಂಪೂರ್ಣ ಜೀರ್ಣೋದ್ಧಾರವನ್ನು ಮಾಡಿ ತುಂಬ ಒಳ್ಳೆಯ ರೀತಿಯಿಂದ ದೇವರ ಪ್ರತಿಷ್ಠಾಪನೆ ಈ ಬಾರಿ ನೆರವೇರಿದೆ ಕಳೆದ ಬಾರಿ ಬ್ರಹ್ಮಕಲಶಾಭಿಷೇಕ ಮಾತ್ರ ಅಲ್ಲ ವರುಣ ಜಲಾಭಿಷೇಕವೂ ಆಗಿತ್ತು ತಂತ್ರಿಗಳು ಹೇಳಿದ ಹಾಗೆ ಆ ರೀತಿ ಆಗಿತ್ತು ದೇವರಿಗೆ ಮಾತ್ರ ಅಲ್ಲ ನಮಗೂ ನಿಮಗೂ ಎಲ್ಲ ಬ್ರಹ್ಮಕಲಶ ಅಂದರೆ ಶುದ್ಧ ಕಲಶ ಶುದ್ಧ ಜಲದ ಅಭಿಷೇಕ ನಮಗೂ ನಿಮಗೂ ಎಲ್ಲ ಆಗಿತ್ತು ಆ ಸಂದರ್ಭದಲ್ಲಿ ಈ ಬಾರಿ ಸುಪ್ರೀತನಾಗಿ ದೇವರು ತಾನೊಬ್ಬನೇ ಈ ಕಲಶವನ್ನು ಸ್ವೀಕಾರ ಮಾಡಿ ನಿಮಗೆಲ್ಲ ಅನುಗ್ರಹ ಮಾಡಿದ್ದಾನೆ ನಿರ್ವಿಘ್ನವಾಗಿ ತಂತ್ರಗಳು ಹೇಳಿದಾಗ ಯಾವುದೇ ದುರ್ನಿಮಿತ್ತ ತೋರದೆ ಯಾವುದೇ ಅವಘಡ ಆಗದೆ ಅತ್ಯಂತ ಶುಭವಾಗಿ ಈ ಕಾರ್ಯ ಆಗಿದೆ ರಾಘವೇಂದ್ರ ಉಪಾಧ್ಯಾಯರ ಮಾರ್ಗದರ್ಶನ ನಾವೀಗ ತಾನೇ ತಮಾಷೆ ಕಟ್ತಾ ಇದ್ವು ನಮ್ಮ ಶ್ಯಾಮ ಶ್ಯಾಮ್ ಭಟ್ರು ರಾಘವೇಂದ್ರ ರಾಘವೇಶ್ವರಾಗಿ ಮಾಡ್ತಾ ಇದ್ದಾರೆ ಪದೇ ಪದೇ ಎರಡು ಸತಿ ಹಾಗೆ ಹೇಳಿದ್ರು ಅಂತ ನಮಗೂ ನಿಮಗೂ ದೈಕ್ಯ ಬಂತು ಬಿಡಿ ನೋಡಿ ಅಂತ ಹೇಳ್ತಾ ಇದ್ದು ನಾವು ಅವರಿಗೆ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯ ತುಂಬಾ ಯಶಸ್ವಿಯಾಗಿ ನಡೆದಿದೆ ಮತ್ತೆ ರವಿಶ ತಂತ್ರಿಗಳು ಇಂಥ ತಂತ್ರಗಳು ದುರ್ಲಭ ರವಿಶ ತಂತ್ರಗಳಂತ ತಂತ್ರಗಳು ದುರ್ಲಭ ಎಷ್ಟೋ ತಂತ್ರಿಗಳು ಇರ್ತಾರೆ ಅವ್ರ ವ್ಯಾಪ್ತಿ ತುಂಬಾ ಸೀಮಿತ ಅವ್ರ ವ್ಯಾಪ್ತಿ ಗರ್ಭಗುಡಿಗೆ ಅಲ್ಲಿ ಒಳಗೆ ಹೊರಗೆ ಸೀಮಿತ ಅದ್ರ ಆಚೆಯು ವ್ಯಾಪ್ತಿ ಇಲ್ಲ ಅಂತ ಆದ್ರೆ ಈ ರವಿಶ ತಂತ್ರಿಗಳು ಅವರು ಸಮಾಜದ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಸಮಾಜದ ಮಧ್ಯೆ ಅವರು ಇರ್ತಾರೆ ಉಳಿದ ತಂತ್ರಗಳೆಲ್ಲ ಕೇವಲ ದೇವರಿಗೆ ಬ್ರಹ್ಮಕಲಶ ಮಾಡೋದ್ರಲ್ಲೇ ಅವರು ಆಯುಸ್ ಕಳೀತಾರೆ ಈ ತಂತ್ರಗಳು ಸಮಾಜಕ್ಕೂ ಬ್ರಹ್ಮಕಲಶ ಮಾಡ್ತಾ ಇರ್ತಾರೆ ಆಗಾಗ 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 ಸಮಾಜವನ್ನು ಸಿದ್ಧ ಮಾಡುವಂತ ಕಾರ್ಯವನ್ನ ಮಾಡ್ತಾ ಇರ್ತಾರೆ ತುಂಬಾ ವಿಶಿಷ್ಟ ತಂತ್ ವ್ಯಕ್ತಿತ್ವ ಅವರಿದ್ದು ನಮ್ಮ ಧರ್ಮ ಉಳಿಬೇಕು ನಮ್ಮ ಪರಂಪರೆ ಉಳಿಬೇಕು ಅನ್ನೋದಕ್ಕೆ ಬದ್ಧ ಕಂಕಣರಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗಿ ಸಮಾಜದ ಕಾರ್ಯ ಮಾಡ್ತಾ ಇರತಕ್ಕಂಥವ್ರು ಒಂದು ನಿಮಿಷದ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತಾ ಇರುವಂಥವ್ರು ಹಾಗಾಗಿ ನಮಗೆ ಏನೋ ಒಳಗಿಂದ ಒಂದು ಕಕ್ಕುಲತೆ ಬಂತು ಅವ್ರನ್ನ ಕೇಳ್ದು ತಂತ್ರಗಳ ಊಟ ಆಗಿದೆಯಾ ನಿಮಗೆ ಅಂತ ಇಲ್ಲಿ ಹೆಚ್ಚಿನ ವಿರುದ್ಧ ಊಟ ಆಗಿದೆ ಅದು ಊಟ ಮಾಡ್ತಾ ಇದ್ದಾರೆ ತುಂಬಾ ಜನ ನಾವು ಕೇಳಿದ್ರು ಬಂದು ಕೊಡ್ಲಿ ಊಟ ಪ್ರಾರಂಭ ಆಗಿದೆ ಆಗಲೇ ಅನೇಕರದ್ದು ಬಾಕಿ ಇರ್ಬೋದೇನು ಕೂಡ ತುಂಬಾ ಜನರದ್ದು ಊಟ ಆಗಿದೆ ಅದು ತಂತ್ರಗಿಡಿದ್ದು ಬಾಕಿ ತಂತ್ರಗಿಡಿದ ಬಹುಶಃ ಬಹಳ ತರದ್ದು ಊಟ ಆಗ್ತದೆ ಅಂತ ನಿತ್ಯ ಇದ ಪ್ರತಿನಿತ್ಯ ಇದ್ದ ಕತೆ ಅಂತ ಹೊತ್ತಿಗೋ ಊಟ ಎಷ್ಟೊತ್ತಿಗೋ ವಿಶ್ರಾಂತಿ ಉಂಟೋ ಇಲ್ವೋ ಎನ್ನುವ ಹಾಗೆ ಅಂತ ಬಿಸಿ ಊಟ ಮಾಡ್ಲಿಕ್ಕೆ ಅವರಿಗೆ ಅವಕಾಶವೇ ಇಲ್ಲ ಅಂತ ಅಂತ ಸಂದರ್ಭ ಅಂತ ಹಾಗಾಗಿ ದೇವಸ್ಥಾನದಲ್ಲಿ ದೇವರ ನಂತರ ತಂತ್ರಿಗಳಿಗೆ ಪ್ರಾಶಸ್ತ್ಯ ಪ್ರಾಧಾನ್ಯ ಇರ್ತಕ್ಕಂಥದ್ದು ಆದರೆ ಆ ತಂತ್ರಿಗಳ ಸ್ಥಾನ ಎಂಥದ್ದು ಅಂದ್ರೆ ನೋಡಿ ಭೋಜನ ಆಗಿಲ್ಲ ಬಂದು ಕೂತ್ಕೊಂಡಿದ್ದಾರೆ ಅವರು ನಿಮ್ಮ ಮುಂದೆ ಅವರು ಊಟಕ್ಕೆ ಹೋಗ್ಬೋದಾಗಿತ್ತು ಇಲ್ಲ ಅಂತ ಅವರಿಗೆ ನಿಮ್ಮ ತೃಪ್ತಿ ಮುಖ್ಯ ಅಂತ ದೇವರ ತೃಪ್ತಿ ಮತ್ತು ಭಕ್ತರ ತೃಪ್ತಿ ಮುಖ್ಯ ಆಗ್ತದೆ ನೋಡಿ ಅಂತ ಹಾಗಾಗಿ ಅಪರೂಪದ ವ್ಯಕ್ತಿತ್ವ ಹೀಗೆ ವೇ ಇಂಥವರು ಸಮಾಜದ ಮಧ್ಯದಲ್ಲಿ ದೇವರಿಗೂ ತುಂಬ ಹತ್ರ ಇರ್ತಕ್ಕಂಥವ್ರು ಸಮಾಜದ ಮಧ್ಯದಲ್ಲಿ ಬೇಕು ಒಂದು ಮಾತನ್ನು ಮಧ್ಯದಲ್ಲಿ ನೆನಪಾಡ್ಕೊಳ್ತೇವೆ ಧರ್ಮ ರಕ್ಷಣೆ ಮಾಡಿದವರು ಯಾರೆಲ್ಲ ಚರಿತ್ರೆಯಲ್ಲಿ ಅಂತ ತೆಗೆದುಕೊಂಡ್ರೆ ಶ್ರೀರಾಮ ಮಾಡಿದ್ದಾನೆ ಶ್ರೀಕೃಷ್ಣ ಮಾಡಿದ್ದಾನೆ ಚಾಣಕ್ಯ ವಿಷ್ಣುಗುಪ್ತ ಚಾಣಕ್ಯ ಮಾಡಿದ್ದಾನೆ ಶಂಕರಾಚಾರ್ಯರು ಅಥವಾ ಆಚಾರ್ಯರುಗಳು ರಾಮಾನುಜಾಚಾರ್ಯರು ಮಧ್ವಾಚಾರ್ಯರು ಇನ್ನು ಅನೇಕ ಆಚಾರ್ಯರುಗಳು ಅವರುಗಳು ಧರ್ಮ ರಕ್ಷಣೆಯ ಕಾರ್ಯವನ್ನು ಮಾಡಿದ್ದಾರೆ ಇವರೆಲ್ಲ ಆಧ್ಯಾತ್ಮಿಕ ಪುರುಷರು ರಾಮ ಕೃಷ್ಣ ರಾಮನು ಕೂಡ ಹಾಗೆ ಅವನ ವ್ಯಕ್ತಿತ್ವ ಕೂಡ ಆಧ್ಯಾತ್ಮಿಕವೇ ಸಂಪೂರ್ಣವಾಗಿ ನೀವು ರಾಮಾಯಣವನ್ನು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಆಧ್ಯಾತ್ಮಿಕ ರಾಮ ಅಂತ ಅದು ಕೇವಲ ಒಂದು ರಾಜಕಾರಣ ಅಲ್ಲ ಅವನು ಒಬ್ಬ ರಾಜಪುತ್ರ ಅಂತ ಮಾತ್ರಕ್ಕೆ ಅಲ್ಲಿ ಧಾರ್ಮಿಕತೆ ಧರ್ಮ ಇಲ್ಲ ಅಂತ ಅವ್ನು ಅದೇ ತುಂಬಿಕೊಂಡಿದ್ದೇದೇ ಧರ್ಮ ರಾಮು ವಿಗ್ರಹಮ ಧರ್ಮ ಧರ್ಮಕ್ಕೆ ಆಕಾರ ಕೊಟ್ಟಂತೆ ಧರ್ಮ ಧರ್ಮಕ್ಕೆ ಮುಖ ಕೈಕಾಲು ಬರೆದಂತೆ ಅವನಿದ್ದ ಅಂತ ಕೃಷ್ಣನು ಕೂಡ ಹಾಗೆ ಭಗವದ್ಗೀತೆ ನೋಡಿ ಕೃಷ್ಣ ಏನೊಂದು ಗೊತ್ತಾಗ್ತದೆ ನಮಗೆ ಅಂತ ಅವನ ಆಧ್ಯಾತ್ಮಿಕತೆ ಎಷ್ಟು ಎತ್ತರದೊಂದು ಗೊತ್ತಾಗ್ತದೆ ನಮಗೆ ಅಂತ ಚಾಣಕ್ಯನೂ ಹಾಗೆ ಶಂಕರಾಚಾರ್ಯರು ಅಥವಾ ರಾಮಾನುಜರು ಮಧ್ವರು ಇವರೆಲ್ಲರೂ ಕೂಡ ಹಾಗೆ ಅಂತ ಇದೆಲ್ಲ ಆಧ್ಯಾತ್ಮಿಕ ವ್ಯಕ್ತಿತ್ವಗಳು ಅಂತ ಈ ಮಾತನ್ನು ಯಾಕೆ ನೆನಪಾಡ್ಕೊಂಡು ಬಂದ್ರೆ ಸನಾತನ ಧರ್ಮದ ರಕ್ಷಣೆ ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ ಆಧ್ಯಾತ್ಮಿಕ ವ್ಯಕ್ತಿತ್ವ ಇದ್ದವರಿಗೆ ಮಾತ್ರ ಸಾಧ್ಯ ಆಗ್ತದೆ ಅಂತ ಇದು ಕೇವಲ ರಾಜಕಾರಣದ ಮೂಲಕ ಆಗುವಂತದ್ದಲ್ಲ ಕೇವಲ ಸಾಮಾಜಿಕ ಮುಖ ಇದ್ದವರಿಗೆ ಆಗುವಂತದ್ದೆಲ್ಲ ಧಾರ್ಮಿಕತೆ ಬೇಕು ಆಧ್ಯಾತ್ಮಿಕತೆ ಬೇಕು ಅವರು ದೇವರೇ ಆಗಿರಬೇಕು ಅಥವಾ ದೇವರಿಗೂ ತುಂಬಾ ಹತ್ತಿರದವರಾಗಿರಬೇಕು ಅವರಿಗೆ ಮಾತ್ರ ಧರ್ಮ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದ್ರೆ ಒಳಗಿಂದ ಬೇಕು ಚೈತನ್ಯ ಧರ್ಮ ರಕ್ಷಣೆಯ ಕಾರ್ಯಕ್ಕೆ ಹಾಗಾಗಿ ಇಂಥವರು ಸಮಾಜದ ಮಧ್ಯದಲ್ಲಿ ಬೇಕು ತಂತ್ರಗಳು ಯಾವಾಗಲೂ ನೀವು ಸಮಾಜದ ಬ್ರಹ್ಮಕಲಶದ ಕಾರ್ಯವನ್ನು ಮುಂದುವರಿಸಬೇಕು ಯಾವಾಗಲೂ ಸಮಾಜಕ್ಕೂ ಬ್ರಹ್ಮಕಲಶ ಮಾಡ್ತಾ ಇರಬೇಕು ಅಂತ ಹಾಗೆ ಒಂದು ಸಂತೋಷದ ಮಾತನ್ನು ತಂತ್ರಿಗಳ ಕುರಿತು ನಾವು ಈ ಸಮಯದಲ್ಲಿ ಇಲ್ಲಿ ಹಂಚಿಕೊಂಡು ನಿಮ್ಗೆಲ್ರಿಗೂ ವಿಶೇಷ ಆಶೀರ್ವಾದವನ್ನು ಕೊಡಬೇಕು ಬಯಸ್ತೇವೆ ಕೆ ಎಂ ಪಟ್ರು ಮಠದ ಒಬ್ಬ ಅತ್ಯಂತ ಹತ್ತಿರದ ಕಾರ್ಯಕರ್ತ ಮಠದ ನಿರ್ಮಾಣ ಕಾರ್ಯದಲ್ಲಿ ಪೂರ್ಣ ತೊಡಗಿಸ್ಕೊಂಡಿರತಕ್ಕಂಥವ್ರು ಅವರ ಉಪಸ್ಥಿತಿ ಎಲ್ಲಿದೆ ಅವರ ಸೇವೆ ಈ ಕ್ಷೇತ್ರಕ್ಕೆ ಸಂದಿದೆ ವಸಂತ ಪೈಗಳು ಮೇಲೆ ಬರೋದಿಲ್ಲ ಅಂತ ಕೂತ್ಕೊಂಡಿದ್ರು ಕೆಳಗಡೆ ಕೂತ್ಕೊಂಡಿದ್ರು ಮತ್ತೆ ಒತ್ತಾಯವಾಗಿ ಮೇಲೆ ಕರೆಸಿ ಅವ್ರನ್ನ ಕೂರಿಸ್ಕೊಂಡಾಯ್ತು ವಸಂತ ಬರಬೇಕಲ್ಲ ಅಂತ ಕ್ಷೇತ್ರಕ್ಕೆ ಜೀವನಕ್ಕೆ ಎಲ್ಲ ವಸಂತ ಬರಬೇಕು ಬೇಗಡೆ ಎಲ್ಲರ ಜೀವನದಲ್ಲಿ ವಸಂತ ಬರಬೇಕಾಗಿದೆ ಅಂತ ಹಾಗಾಗಿ ನೀವೆಲ್ಲ ಮುಂದೆ ಇರಬೇಕು ಮೇಲೆ ಇರಬೇಕು ಎದುರುಗಳೇ ಇರಬೇಕು ಸಮಾಜಕ್ಕೆಲ್ಲ ಬೇಕಾಗಿರ್ತಕ್ಕಂಥವರು ಹಿರಿಯರು ಸುಬ್ರಾಯ್ ಭಟ್ರು ಕುಟುಂಬಕ್ಕೂ ಹಿರಿಯರು ಎಲ್ಲ ದೃಷ್ಟಿಯಿಂದ ಅವರು ಹಿರಿಯರು ಎಂಬತ್ತೈದು ವರ್ಷದ ಹಿರಿಯರು ಅವರು ಜೊತೆಯಲ್ಲಿದ್ದಾರೆ ಪಕ್ಕದಲ್ಲಿದ್ದಾರೆ ಅವರು ಒಂದು ಕೂಡ ಆದರ್ಶದ ನೆನಪಾಗ್ತದೆ ನಮಗೆ ಅಲ್ವಾ ಜೀವನದಲ್ಲಿ ಆದರ್ಶ ಮರೆತು ಹೋಗ್ತದೆ ಎಷ್ಟೋ ಬಾರಿ ಇವರನ್ನು ನೋಡಿದಾಗ ಆದರ್ಶದ ನೆನಪು ಎಲ್ಲ ಅರ್ಥದಲ್ಲೂ ಎಲ್ಲ ರೀತಿಯಿಂದಲೂ ಕೂಡ ಆಗ್ತದೆ ಇಂಥ ಒಂದು ಮಹಾ ವೇದಿಕೆಯನ್ನ ನಾವು ಭಾವಿಸ್ತಾ ಸದಾಶಿವನ ಕಾರಣ್ಯವನ್ನು ನಿಮಗೆಲ್ಲರಿಗೂ ಹಾರೈಸ್ತೇವೆ ಕೊನೆಯ ಮಾತು ಏನು ಅಂದ್ರೆ ತಾತ್ಕಾಲಿಕವಾದ ಶುಭದ ಹಿಂದೆ ಬೀಳ್ಬೇಡಿ ಜೀವನದಲ್ಲಿ ಚಂಚಲವಾದ ಸಂಪತ್ತುಗಳು ತಾತ್ಕಾಲಿಕವಾದ ವೈಭವಗಳು ಎಷ್ಟೋ ಬರ್ತವೆ ನಮ್ಮ ಕಣ್ಣು ಸೆಳಿತವೆ ನಮ್ಮ ಚಿತ್ರವನ್ನು ವಿಭ್ರಮಗೊಳಿಸ್ತವೆ ಆದರೆ ಸ್ಥಿರವಾದ ಶುಭ ಅದಕ್ಕೆ ಸದಾಶುಭ ಅಂತ ಹೇಳಿದರು ನಾಶವಿಲ್ಲದ ಶುಭ ಮುಗಿಯದ ಶುಭ ಅನವರತ ಶುಭ ನಾವಾಗಲೇ ಹೇಳಿದಾಗೆ ಹಗಲು ರಾತ್ರಿ ವಾರವೆಲ್ಲ ತಿಂಗಳೆಲ್ಲ ವರ್ಷವೆಲ್ಲ ಜೀವನವೆಲ್ಲ ಯಾವುದು ಆಗಿ ಬರ್ತದೋ ಅಂತ ಶಾಶ್ವತ ಶುಭದ ಕಡೆಗೆ ನಾವೆಲ್ಲ ನಮ್ಮ ದೃಷ್ಟಿಯನ್ನು ನಡೀಬೇಕು ಈ ದೇಶದ ಪರಂಪರೆ ಇದು ನಮ್ಮ ಸಂಸ್ಕೃತಿ ಅದು ಅನ್ನೋದನ್ನ ಕೊನೆಯ ಮಾತಾಗಿ ನೆನಪು ಮಾಡಿಕೊಂಡು ಸದಾಶಿವ ನಿಮಗೆಲ್ಲರಿಗೂ ಅಂತ ಆಶೀರ್ವಾದವನ್ನು ನಾಶವಿಲ್ಲದ ಶುಭವನ್ನು ಆಶೀರ್ವಾದವಾಗಿ ನಿಮಗೆಲ್ಲ ಕೂಡ ಮಾಡಲಿ ಎಲ್ಲರಿಗೂ ಹೊಳಿತಾಗಲಿ ಪಣೆ ಆಗ್ತದೆ ಹರೇರಾಮ್